ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು Recipe ವಿಡಿಯೋ ತೊಗೊಂಡು ಬಂದಿದ್ದೀನಿ. ಏನು ಮಾಡ್ತಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಇಬ್ರಿಗೆ ಆಗೋಷ್ಟನ್ನ ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇತ್ತು ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಆನಿಯನ್ ಕೂಡ ಹಾಕೊಂಡಿದ್ದೀನಿ. ಆನಿಯನ್ ಕೂಡ ಹಾಕೊಂಡ್ರೆ ತುಂಬ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಸಣ್ಣಗೆ ಹೆಚ್ಚಿಟ್ಕೊಂಡು ಆಲೂಗೆಡ್ಡೆನ ಆಲ್ರೆಡಿ ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ದೆ. ಆ ನೀರಲ್ಲಿ ಯಾಕೆ ಹಾಕೊಂಡಿದ್ದೆ ಅಂದರೆ ಅದು ಕಪ್ಪಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಆಲೂಗೆಡ್ಡೆನ ಹಚ್ಚಿದ ತಕ್ಷಣ ನೀರಿನಲ್ಲಿ ಹಾಕಿಟ್ಕೋಬೇಕು. ಇನ್ನೂ ಕೂಡ ಸಣ್ಣ ಮಾಡ್ಕೋಬೋದು. ನೀರಿನಲ್ಲಿ ಹಾಕಿದಾಗ ಆಲೂಗಡ್ಡೆ ಸ್ವಲ್ಪ ಉಬ್ಬುತ್ತೆ, ಹಾಗಾಗಿ ಸ್ವಲ್ಪ ನಿಮಗೆ ದಪ್ಪ ಕಾಣಿಸ್ತಾ ಇದೆ. ಆಲೂಗಡ್ಡೆ ನೀರನ್ನು ಚೆನ್ನಾಗಿ ಸೋಸ್ಕೊಂಡು ಆಲೂಗೆಡ್ಡೆನ ಕೂಡ ಹಾಕ್ಕೊಂಡು ಈಗ ಇದಕ್ಕೆ ನಾಲ್ಕು ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕೊತಾ ಇದ್ದೀನಿ. ನೀವು ಬೇಕಿದ್ರೆ ಕಾರ್ನ್ಫ್ಲೋರಲ್ಲೂ ಮಾಡ್ಬೋದು, ಬಟ್ ಆದರೆ ನಾನು ಆ ಕಡಲೆ ಹಿಟ್ಟಿನಲ್ಲಿ ನಾನು ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ನೀವೆಷ್ಟು ಖಾರ ತಿಂತೀರಾ ನೋಡಿಕೊಂಡು ನಾನು ಇಲ್ಲಿ ಒಂದೂವರೆ ಸ್ಪೂನನ್ನು ಹಾಕೊತಾ ಇದ್ದೀನಿ. ನೀವು ಖಾರ ತಿನ್ನೋರಾದರೆ ಇನ್ನೂ ಜಾಸ್ತಿ ಖಾರನ ಹಾಕೋಬೋದು. ಮತ್ತು ಹಾಗೆ ಒಂದು ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕೊತಾ ಇದ್ದೀನಿ. ಕ್ರಿಸ್ಪಿ ಬರೋದಕ್ಕೋಸ್ಕರ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಕೂಡ ಹಾಕ್ತಾ ಇದ್ದೀನಿ. ಅರ್ಧ ಸ್ಪೂನ್ ಜೀರಿಗೆನ ಹಾಕ್ಕೊಳ್ಳಿ. ಹಾಗೆ ಕಾಲು ಸ್ಪೂನಷ್ಟು ಅಜ್ವಾನ ಕೂಡ ಹಾಕ್ಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡ್ರೆ ತುಂಬ ರುಚಿ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊತಾ ಇದ್ದೀನಿ. ನೀವೆಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತಾ ಇರ್ತೀರಾ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಹಿಂಗನ್ನು ಕೂಡ ಹಾಕ್ತಾ ಇದ್ದೀವಿ. ಕೆಲವೊಬ್ರು ಜೀರ್ಣ ಆಗಲ್ಲ ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೋಸ್ಕರ ಸ್ವಲ್ಪ ಹಿಂಗನ್ನು ಹಾಕಿದ್ರೆ ಟೇಸ್ಟ್ ಕೂಡ ಕೊಡುತ್ತೆ ಮತ್ತು ಜೀರ್ಣಕ್ರಿಯೆಗೂ ಚೆನ್ನಾಗಿ ಕೆಲಸನ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಹಿಂಗನ್ನು ಹಾಕಿ ಈಗ ನೀರನ್ನು ಹಾಕ್ಕೊಳ್ದೇನೆ ಹಾಗೇನೆ ಕಲ್ಸ್ಕೋಬೇಕು. ಯಾಕಂದರೆ ಆಲೂಗೆಡ್ಡೆ ನೀರಲ್ಲಿ ಹಾಕಿಟ್ಟಿರ್ತೀವಿ, ಆಲೂಗೆಡ್ಡೆನಲ್ಲೂ ನೀರಿನ ಅಂಶ ಇರುತ್ತೆ ಮತ್ತು ಈರುಳ್ಳಿನಲ್ಲೂ ಕೂಡ ನೀರಿನ ಅಂಶ ಇರುತ್ತೆ. ಬಜ್ಜಿ ಥರ ಮಾಡ್ತಾ ಇಲ್ಲ ನಾವು ಇಲ್ಲಿ, Pakoda ಥರ ಮಾಡ್ತಾ ಇರೋದ್ರಿಂದ ನೀರನ್ನು ಹಾಕದೇನೆ ಹಾಗೇನೆ ಚೆನ್ನಾಗಿ ಕಲ್ಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತೇಳಿ. ಸ್ವಲ್ಪ ಕೂಡ ನೀರನ್ನು ಹಾಕ್ತೇನೆ ಚೆನ್ನಾಗಿ ಕಂಪ್ಲೀಟಾಗಿ ಕಲ್ಸ್ಕೊಳ್ಳಿ. ಈಗ ಕಲಸಿ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ಬರಬೇಕು. ಜಾಸ್ತಿ ಕಡಲೆ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಇತ್ತು ಅಂದರೆ ಹಿಟ್ಟಿನ ಥರ ಸಿಗುತ್ತೆ, ಅದೆಲ್ಲ ಸ್ವಲ್ಪ ಕಡಿಮೆನೇ ಇರಬೇಕು. ಈ ರೀತಿಯಾಗಿದ್ರೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮತ್ತು ಕ್ರಿಸ್ಪಿಯಾಗಿ ಕೂಡ ಇರುತ್ತೆ.
ನಾನೀಗ ಒಂದು ಬಾಣಲೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದು ಕಾಯ್ತಾ ಇದೆ. ಈ ಎಣ್ಣೆ ಕಾದಿದೆ. ಈಗ ಇದಕ್ಕೆ ನಾನು ಉಂಡೆ ಉಂಡೆ ಮಾಡಿ ಬಜ್ಜಿಗಳನ್ನ ಹಾಕ್ತಾ ಇದ್ದೀನಿ. ಆಲೂಗೆಡ್ಡೆ ಆನಿಯನ್ ಪಕೋಡ ಮಾಡ್ತಾ ಇರೋದು, ಹಾಗಾಗಿ ಆಲೂಗೆಡ್ಡೆ ಆನಿಯನ್ ಪಕೋಡ ಏನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಈಗ ಅದನ್ನು ಉಂಡೆ ಮಾಡಿ ಉಂಡೆ ಮಾಡಿ ಈ ರೀತಿಯಾಗಿ ಹಾಕ್ತಾ ಇದ್ದೀನಿ. ತುಂಬ ರುಚಿ ಕೊಡುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಯಾವಾಗಲೂ ನೀವು ಆನಿಯನ್ ಪಕೋಡನ ಮಾಡಿರ್ತೀರ, ಒಂದು ಸಲ ಆಲೂಗೆಡ್ಡೆ ಹಾಕಿ ಈ ರೀತಿಯಾಗಿ ಪಕೋಡನ ಮಾಡಿ ನೋಡಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈಗಂತೂ ಎಲ್ಲ ಕಡೆ ತುಂಬ ಮಳೆ ಆಗ್ತಾ ಇದೆ. ಮಳೆ ಆಗ್ತಾ ಇರೋದ್ರಿಂದ ಸಂಜೆ ಕಾಫಿ ಟೀ ಟೈಮ್ಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಅನಿಸ್ತಾ ಇರುತ್ತೆ. ಅಥವಾ ಮನೆಯಲ್ಲಿ ಈರುಳ್ಳಿ ಕಡಿಮೆ ಇತ್ತು ಅಥವಾ ಆಲೂಗೆಡ್ಡೆನೂ ಕಡಿಮೆ ಇತ್ತು, ಒಂದು ಎರಡು ಆಲೂಗೆಡ್ಡೆ ಇತ್ತು ಅಂದಾಗ ಈರುಳ್ಳಿ ಆಲೂಗೆಡ್ಡೆ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಈ ರೀತಿಯಾಗಿ ಮಾಡಿದಾಗ ಒಂದು ಹೊಸ ರುಚಿ, ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಂದೇ ಥರ ಮಾಡಿ ಕೊಡುವ ಬದಲು ಈ ರೀತಿ ಬೇರೆ ಬೇರೆ ರೀತಿಯಾಗಿ ಮಾಡಿಕೊಟ್ಟಾಗ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈಗಂತೂ ಎಲ್ಲ ಕಡೆ ತುಂಬ ಮಳೆ ಆಗ್ತಾ ಇದೆ. ಮಳೆ ಆಗ್ತಿರುವ ಕಾರಣ ಏನಾದರೂ ಸಂಜೆ ಟೈಮ್ ತಿನ್ಬೇಕು ಅನ್ಸ್ದಾಗ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಹಾಗೆ ಹೀಗೆ ಮಾಡಿ ತಿರುಗಿಸ್ತಾ ಇರಬೇಕು, ಇಲ್ಲ ಅಂದರೆ ಒಂದು ಸೈಡ್ ಬೇಯುತ್ತೆ, ಇನ್ನೊಂದು ಸೈಡು ಬೇಯಲ್ಲ. ಆ ಕಾರಣಕ್ಕೋಸ್ಕರ ಮೇಲೆ ಕೆಳಗಡೆ ತಿರುಗಿಸಿ ಈ ರೀತಿಯಾಗಿ ಬೇಯಿಸ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಟ್ರೇನೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ನೋಟಿಫಿಕೇಶನ್ ಬರುತ್ತೆ.
ಹಾಗೆ ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಡೋದನ್ನ ಮರೀತಾ ಇದ್ದೀರಾ, ದಯವಿಟ್ಟು ಲೈಕ್ ಕೊಡಿ ಅಂತ ಕೇಳ್ಕೊಡಿ.
ನೀವು ಬರೀ ಸಬ್ಸ್ಕ್ರೈಬ್ ಮಾಡಿದಾದ್ಮೇಲೆ ವಿಡಿಯೋ ನೋಟಿಫಿಕೇಶನ್ ಬರೋದಿಲ್ಲ. ಹಾಗಾಗಿ ಆಲ್ ಅಂತ ಕೊಡ್ತೀನಿ.
ನಾನು ನಾನು ಹಾಕೋ ವಿಡಿಯೋ ನಿಮ್ಗೆ ಕಮೆಂಟ್ ಅನ್ನು ಕೂಡ ಮಾಡಿ.
ಹಾಗೆ ಒಂದು
ಮತ್ತೆ ಪಕ್ಕದಲ್ಲಿ ಹೈಪ್ ಅಂತ ಇರುತ್ತೆ, ಹೈಪ್ ಕೂಡ ಮಾಡಿ, ನಮಗೆ ತುಂಬಾನೇ ಖುಷಿ ಆಗುತ್ತೆ. ಈಗ ರುಚಿಯಾದ ಕ್ರಿಸ್ಪಿಯಾದ ಆಲೂ ಆನಿಯನ್ ಪಕೋಡ ರೆಡಿ ಆಗಿದೆ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ, ತುಂಬ ಬಿಸಿ ಬಿಸಿ ಕೂಡ ಇತ್ತು, ತುಂಬ ಅಂದರೆ ತುಂಬಾನೇ ಚೆನ್ನಾಗಿತ್ತು. ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ನಾನು ನೆಕ್ಸ್ಟ್ ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.